ನೋಡಿ ಹೋರಿಗಳು ಯಾವ ಥರ ಇದಾವ ಅಂತ ನೀವು ಹೇಳಿ. ನೋಡಿ ಈ ಕಡೆಯಲ್ಲೂ ಹೋರಿಗಳು ಯಜಮಾನ್ರು 2.5 ಲಕ್ಷ ಹೇಳಿದ್ರು, ತುಂಬ ಖುಷಿ ಆಗುತ್ತೆ. ಇವು ಅಣ್ಣ ಎಷ್ಟೆಲ್ಲ ಆಗವಣ್ಣ ಇವು? ಒಂದೆರಡಲ್ಲೂ ಒಂದಲ್ಲಾಗಿಲ್ಲ. ಅಣ್ಣ ಏನು ಹೇಳ್ತೀರಾ ರೇಟು? 1.90. ಅಣ್ಣ ಎಷ್ಟಾಗವೆ ಇವು? ಎಷ್ಟೆಲ್ಲ ಆಗವಣ್ಣ?
ಎರಡಲ್ಲೂ ಒಂದು ಅಲ್ಲಾಗಿಲ್ಲ.
ಒಂದಲ್ಲಾಗಿಲ್ಲ. ಏನು ಹೇಳ್ತೀರಾ ರೇಟ್ ಅಂದ್ರೆ?
1.90.
1.90. ಅಣ್ಣ ನಿಮ್ದು ಯಾವೂರು?
ನಮ್ಮ ಸಾಸ್ಲು ಪಕ್ಕ ದಾಸರಪಾಳ್ಯ, ಸಾಸಲು ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು.
ಸಾಸಲು ಹೋಬಳಿ, ದೊಡ್ಡಬಳ್ಳಾಪುರ. ಎಷ್ಟು ಜೊತೆ ಇಟ್ಕೊಂಬಂದಿರಿ ಈ ಸರಿ?
ನಮ್ಮ 5 ಜೊತೆ ಸರ್.
5 ಜೊತೆವೆ. ಇವೆಲ್ಲ ನಿಮ್ಮವೇನಾ?
ಹ್ಞೂ, ಇದೇಕ ನಮ್ಮವೇ.
ಇದೇಕ ನಿಮ್ಮವೇ.
ಹ್ಞೂ.
ಏನು ಇವೆಷ್ಟು ಹೇಳ್ತೀರಾ ರೇಟು?
ಅವು 2.25 ಹೇಳ್ತೀನಿ.
2.25. ಎಷ್ಟೆಷ್ಟೆಲ್ಲ ಆಗೋಣ?
ಆರಲ್ಲು.
ಆರಲ್ಲು. ಅದು?
ಅದು ನಾಲ್ಕಲ್ಲು.
ಇದು ನಾಲ್ಕಲ್ಲು. ಇವೆರಡು ಆರಲ್ಲ ಆಗವ?
ಹ್ಞೂ.
ಒಳ್ಳೆ ಮಜಬೂತಾಗಿ ಸಾಕಿದ್ರಿ ಅಣ್ಣ. ಏನೇನು ಹಾಕ್ತೀರಣ್ಣ ಹಸುಗಳ್ಗ?
ಹಸುಗಳಿಗೆ ಸೆಕೆ ಬೂಸ, ಜೋಳದ ನುಚ್ಚು, ಆಮೇಲೆ ಅಕ್ಕಿ ಮಿಷಿನ್ಗೆ ಹಾಕ್ಸಿ ಸೆಕೆ ಬೂಸ, ಹಿಂಡಿ ಎಲ್ಲ ಹಾಕ್ತೀವಿ ಸರ್.
ಹಾಂ, ಎಲ್ಲ ಹಾಂ ಹಾಂ ಜಾತ್ರೆಗೆ ಮೊದಲೇ ತಯಾರಿ ಮಾಡ್ತೀರಾ?
ಹ್ಞೂ, ಮೊದಲೇ ತಯಾರಿ ಮಾಡ್ತೀವಿ. ಒಂದು 2-3 ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ. ಮತ್ತೆ ಉಳ್ಬೇಕು ಅಂತಂದ್ರೆ ಇದ್ರಲ್ಲೇ ಉಳ್ಕೊಂತೀರಾ ಏನು?
ಹ್ಞೂ. ಇದ್ರಾಗೆ ಹುಲ್ಲು ಎಲ್ಲ ರಾಗಿ ಬಿತ್ತನೆ ಮಾಡಿಬಿಟ್ಟು ರಾಗಿ ಹುಲ್ಲು, ರಾಗಿ ಬೆಳ್ಕೊಂಡು ಎಲ್ಲನ ಇವು ಸಾಕೋದು.
ಹಾಂ. ಅಣ್ಣ ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು ರಾಮಣ್ಣ ಅಂತ.
ರಾಮಣ್ಣ ಅಂತೇಳಿ. ಅಣ್ಣ ಹಂಗೆ ತೋರಿಸ್ ನೋಡ್ರಿ ನಿಮ್ಮ ಊರುಗಳು ಹಂಗೆ. ಅಣ್ಣ ಇವೆಷ್ಟು ಹೇಳ್ತೀರಾ ರೇಟು?
ಇವು 3 ಲಕ್ಷ ಹೇಳ್ತೀನಿ.
3 ಲಕ್ಷ.
ಹ್ಞೂ.
ತುಂಬ ಮಜಬೂತಾಗಿ ಸಾಕಿದ್ದೀರಾ, ತುಂಬ ಖುಷಿ ಆಗುತ್ತೆ.
ನಾಲ್ಕು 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 ಕಲ್ಲು, ಎರಡು ನಾಲ್ಕು ಕಲ್ಲೇ.
ಹಾಂ, ನಾಲ್ಕು ನಾಲ್ಕಲ್ಲು ಇವೆರಡು. ಹಾಂ ಅಣ್ಣ ಇದು
ಇದು ನಾಲ್ಕಲ್ಲು, ಒಂದು ಆರಲ್ಲು.
ಒಂದು ನಾಲ್ಕಲ್ಲು ಒಂದು ಆರಲ್ಲು.
ಹ್ಞೂ.
ಇದೇನು ನಾಲ್ಕಲ್ಲು ಆರಲ್ಲು ಅನ್ನೋದು ಇದ್ರ ವಯಸ್ಸು ಡಿಪೆಂಡಾ?
ಹ್ಞೂ, ವಯಸ್ಸು ಡಿಪೆಂಡು.
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಬರ್ತಾ ಇದೀರಾ ನಮ್ಮ ಜಾತ್ರೆಗೆ ನೀವು?
ನಾವು ಚಿಕ್ಕ ಹುಡುಗರಾಗಲಿಂಟ ಆಲೆ ನಮಗೆ ಬುದ್ಧಿ ಬಂದ ಅಲ್ಲಿಂಟಲ್ಲೂ ಬರ್ತೀವಿ ನಾವು. ಆವಾಗಲೇ 30-40 ವರ್ಷದಿಂಟಲ್ಲೂ ಈ ಜಾತ್ರೆ ಕ್ಯಾಮೇನಹಳ್ಳಿ, ಸಿದ್ಧಗಂಗೆ ಎಲ್ಲ ಕಡೆನೂ ಜಾತ್ರೆಗಳಿಗೆ ಹೋಗ್ತೀವಿ.
ಹಾಂ ಹಾಂ ಹಾಂ. ಎಲ್ಲ ಕಡೆ ಜಾತ್ರೆಗೆ ಹೋಗ್ತೀರಾ?
3 4 5 ಜೊತೆ 10 ಜೊತೆ ತಗಲು ಹೋರಿ ಹಾಕ್ತೀವಿ.
ಹಾಂ,
ಮನೆಯಲ್ಲಿ ಒಂದು ಜೊತೆ ಎರಡು ಜೊತೆ ಜೊತೆ ಮನೆಯಲ್ಲಿ ಇಟ್ಕೊಂತೀವಿ.
ಇದ್ದೇ ಇರ್ತವೆ.
ಹ್ಞೂ. ಏಯ್, ಇಲ್ಲ ಇಲ್ಲ, ಊಟ ಇಲ್ದಿದ್ರೆ ಏಯ್, ಊಟ ಇಲ್ದಿದ್ರು ಹೋರಿ ಇರ್ಬೇಕು.
ಓರಿಗಳು ಇಲ್ದಿರೋ ನಿದ್ದೆ ಬರೋದಿಲ್ಲ ಅಂತೀರಾ? ಇಲ್ಲಿ ಪರವಾಗಿಲ್ಲ, ಕುತ್ಕೊಳ್ರಿ ಬಿಡ್ರೆ.
ಏಯ್, ಹ್ಞೂ
ಓರಿ ಇರ್ಬೇಕು, ಊಟ ಇಲ್ದಿದ್ರು ಪರವಾಗಿಲ್ಲ, ಓರಿ ಇರ್ಬೇಕು ಮನ್ಯಾಗ.
ಹ್ಞೂ, ಮನೆಯಲ್ಲಿ ಹೋರಿಗಳು ಇರ್ಬೇಕು.
ಹಾಂ ಅಣ್ಣ ಇವೆಷ್ಟೆಲ್ಲ ಆಗವೆ?
ಇವು ನಾಲ್ಕಲ್ಲು.
ಇವು ನಾಲ್ಕಲ್ಲು.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು?
ಇವು 2.25 ಹೇಳ್ತೀನಿ.
2.25. ಏನು ಎರಡು ಒಂದೇ ಎರಡೆರಡು ಅಲ್ಲೇನಾ?
ನಾಲ್ಕು ನಾಲ್ಕಲ್ಲು ಎರಡು ನಾವು.
ಎರಡು ನಾಲ್ಕು ನಾಲ್ಕು ಅಲ್ಲೇ.
ಹ್ಞೂ.
ತುಂಬ ಖುಷಿ ಆಗುತ್ತೆ ಅಲ್ವಾ?
ಹ್ಞೂ, ಹೌದು ಸರ್.
ಯಾಕಂದ್ರೆ ಈ ನಮ್ಮ ಘಾಟಿ ಜಾತ್ರೆಯಲ್ಲಿ ಇದು ಮೊದಲನೇ ದಿನ.
ಹ್ಞೂ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಿ ಘಾಟಿ ಜಾತ್ರೆ ಬಗ್ಗೆ.
ಘಾಟಿ ಜಾತ್ರೆ ಬಗ್ಗೆ ನಾವು ಚಿಕ್ಕ ಹುಡುಗರಲ್ಲಿಂದ ನೋಡ್ತಾ ಇದ್ದೀವಿ. ಒಳ್ಳೆ ಫೇಮಸ್ ಜಾತ್ರೆ ಇದು.
ಹಾಂ,
ನಮ್ಮ ಬೆಂಗಳೂರು ಗ್ರಾಮಾಂತರ, ದೇವನಹಳ್ಳಿ, ಹೊಸಕೋಟೆ, ವಿಜಯಪುರ, ದೊಡ್ಡಬಳ್ಳಾಪುರ ತಾಲೂಕು, ಗೋರಿಬಿದ್ಲೂರು, ಆಮೇಲೆ ಕೊರಟಗೆರೆ ತಾಲೂಕು, ಮೂಲೆ ಮೂಲೆಯಿಂಟಲೂ ಬರ್ತಾರೆ.
ರಾಜ್ಯದ ಮೂಲೆ ಮೂಲೆಯಿಂದನೂ ಬರ್ತಾರೆ.
ಮಂಡ್ಯ, ಮದ್ದೂರು, ಪಾಂಡವಪುರ ಆ ಕಡೆಲಿಂಟಲೂ ದನಗಳು ತಂದು.
ಹೌದು, ಗುಲ್ಬರ್ಗ, ರಾಯಚೂರು, ಆದೋನಿ,
ಹೌದೌದು, ಆ ಕಡೆ ಹಾವೇರಿ, ರಾಣೆಬಿದ್ಲೂರು, ಬೇಜಾನ್ ಕಡೆ ಬಳ್ಳಾರಿ, ದಾವಣಗೆರೆ, ಹಾವೇರಿ, ಇದು ತಮಿಳ್ನಾಡು, ಆಂಧ್ರ, ತೆಗಿಯೋಕೆ ಎಲ್ಲರ ಕಡೆನೂ ಬರ್ತಾರೆ.
ಹಾಂ ಆದೋನಿ,
ಇಲ್ಲಿ ಮಾರಾಟಕ್ಕೆ ನಮ್ಮ ಒಳನಾಡಿನವರೆಲ್ಲನೂ 100 ಕಿಲೋಮೀಟರ್ ಮಾರಾಟಕ್ಕೂ ಬರ್ತಾರೆ.
ಹಾ, ತುಂಬಾ ಮಾರಾಟಕ್ಕೂ ಬರ್ತಾರೆ,
ತೆಗಿಯೋರು ಬೇಜಾನ್ ಕಡೆಲಿಂದಲೂ ಬಂದು ತಗೊಂಡೋಗಿ ಒಳ್ಳೆ ಜಾತಿ ಇರ್ತದೆ, ಹಳ್ಳಿ ಕಾರು, ಒಳ್ಳೆ ಕೆಲಸ ಇರ್ತಾರೆ ಅಂತ ಹೇಳ್ಬಿಟ್ಟು ಒಂದ್ ವರ್ಷ ದನ ನಿಂತಿರ್ತವೆ ಅಂತ ಹೇಳ್ಬಿಟ್ಟು ಈ ಜಾತ್ರೆ ಫೇಮಸ್.
ತಗೊಂಡೋಗ್ತಾರೆ. ಹಾ,
ಘಾಟಿ ಅಂದ್ರೆ ಗಂಡು ಜಾತ್ರೆ, ಘಾಟಿ ಅಂದ್ರೆ ಫೇಮಸ್.
ಈ ಜಾತ್ರೆ ಫೇಮಸ್, ಗಂಡು ಜಾತ್ರೆ ಅಂತ ಕರೀತಾರೆ. ಹೌದು, ತುಂಬಾ ಖುಷಿ ಆಗುತ್ತಲ್ವಾ?
ತುಂಬಾ ಖುಷಿ. ಆಮೇಲೆ ಈ ಜಾತ್ರೆ ಮುಗಿದ ಮೇಲೆ ಕ್ಯಾಮನಹಳ್ಳಿ ಜಾತ್ರೆ ಆಗ್ತದೆ, ಅದಕ್ಕೂ ಬರ್ತದೆ.
ಹಾ,
ಆದರೆ ಸಿದ್ಧಗಂಗೆ ಇದಕ್ಕೂ ಎಷ್ಟೋ ಅದು ಅಷ್ಟೇ ಫೇಮಸ್ ಸಿದ್ಧಗಂಗೆ ಜಾತ್ರೆ.
ಹೌದಣ್ಣ, ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ.
ಇವ್
ಎರಡು ಕಣ್ಣು ಸಾಲದು, ನಿಮ್ಮ ಊರುಗಳು ತುಂಬಾ ಚೆನ್ನಾಗಿದ್ದಾವೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು, ತುಂಬಾ ಖುಷಿ ಆಗುತ್ತೆ ಅಣ್ಣ. ತುಂಬಾ ಧನ್ಯವಾದಗಳು
ಧನ್ಯವಾದ ಸರ್.
ಎಷ್ಟೆಷ್ಟು ಅಂತ ಹೇಳ್ಕೊಡ್ತೀನಿ.
ಬೆಟ್ಟೋರ್ಸು ಅಷ್ಟೇ ನಂಗೆ ಸಾಕು.
ಅಣ್ಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವೂರಿಂದ ಬಂದಿದ್ದೀರಾ ನೀವು?
ನಾವು jademayasandra ಅಣ್ಣ.
jademayasandra, ನಮ್ಮ ಜಗ್ಗೇಶ್ವರ ಊರು.
ಹಾಂ ಅಣ್ಣ. ಹಾಂ ಅಣ್ಣ.
ಅಬ್ಬಾ ಅಬ್ಬಾ, ಏನು ಅಷ್ಟು ದೂರದಿಂದ ಬಂದ್ರಾ?
ಹಾಂ ಅಣ್ಣ.
ಹಾಂ ಹಾಂ, ಎಷ್ಟು ಜೊತೆ ಓರಿ ಕಟ್ಟಿದ್ದೀರಿ ಈ ಸರಿ?
ಅದು ಜೊತೆ ಜೊತೆ ಕಟ್ಟಿದ್ದೀವಿ ಅಣ್ಣ.
ಅದ್ ಜೊತೆ ಕಟ್ಟಿದ್ದೀರಾ. ಏನು ನಿಮ್ಮ ಹೆಸರು?
ಪುನೀತ್ ಗೌಡ ಅಣ್ಣ.
ಪುನೀತ್ ಗೌಡ.
ಹಾಂ ಅಣ್ಣ.
ಹಾಂ ಹಾಂ, ರಾಜವಲ್ಲಿ ಅಂತ ಕರೀತಾರಾ? ಏನು ಹೇಳ್ತೀರಾ, ಇದು ಎಷ್ಟು ಓರಿ?
ಇದು 95 ಹೇಳ್ತೀನಿ ಅಣ್ಣ.
ಇದು 95. ಏನು ಒಂಟಿ ಓರಿನಾ ಇದು?
ಓ ಒಂಟಿ.
ಒಂಟಿ. ಹಾಂ, ಒಂಟಿ ಓರಿ.
ಒಂಟಿ ಅಣ್ಣ ಇದು.
ಮತ್ತೆ ಎಷ್ಟೆಲ್ಲಾಗದೆ?
ನಾಲ್ಕಲ್ಲಿ ಅಲ್ಲಾಗಿಲ್ಲ ಅಣ್ಣ. ಹ್ಞೂ.
ಇನ್ನೂ ಅಲ್ಲಾಗಿಲ್ಲ ಒಂಟಿ ಓರಿ. ನೋಡಿ ಸ್ನೇಹಿತರೆ, ಏನು ಬೀಜದೋರಿನ ಇದು? ಇಲ್ಲ, ಪರವಾಗಿಲ್ಲ ಬಿಡು.
ಇಲ್ಲ ಇಲ್ಲ ಇಲ್ಲ. ಶೋಕಿ.
ಶೋಕಿಗ ಏನು ಮಾರಕ್ಕೆ ತಗೊಂಬಂದಿರಿ ಇದನ್ನು? ನೋಡಿ ಸ್ನೇಹಿತರೆ, ಹೀಗಿರ್ತದೆ ಓರಿ. ನೀವು ನೋಡಿ ಬನ್ನಿ, ಕೊಂಡ್ಕೊಳ್ಳೋರು ಯಾರು ಇದ್ರೆ ಹಾಗೆ ನಡಿಯೋಣ, ತೋರ್ಸಿ ನಡಿಯೋಣ. ಹಾಂ, ಐ ಅಣ್ಣ, ಇವೆಷ್ಟು ಹೇಳ್ತೀರಾ ರೇಟು?
1.30 ಹೇಳ್ತೀನಿ ಅಣ್ಣ.
1.30. ಎಷ್ಟೆಲ್ಲಾಗವೆ ಇವು?
ನಾಲ್ಕಲ್ಲ ಎರಡಲ್ಲ ಅಣ್ಣ.
ನಾಲ್ಕಲ್ಲಾಗವೆ. ಮತ್ತೆ ಇವು ಅಣ್ಣ?
1.30 ಹೇಳ್ತೀನಿ ಅಣ್ಣ ಇದು.
1.30. ಹಾಂ, ಇವೆಷ್ಟೆಲ್ಲಾಗವೆ?
ಹಾಂ ಅಣ್ಣ. ನಾಲ್ಕಲ್ಲ ಎರಡು ಎರಡು ಅಲ್ಲ.
ನಾಲ್ಕಲ್ಲು ಎರಡಲ್ಲು.
ಹಾಂ
ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಸಾಕಿದ್ದೀರಾ.
ಹಾಂ ಅಣ್ಣ. ಐ.
ಹಾಂ, ನಮ್ಮ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ಖುಷಿ ಆಗುತ್ತೆ ಅಲ್ವಾ?
ಹಾಂ ಅಣ್ಣ.
ನೋಡಿ, ಜಡೆ ಮಾಯಸದಿಂದ ಬಂದಿದ್ದಾರೆ ನೋಡ್ರಿ. ಅಣ್ಣ, ಇದೆಷ್ಟು ಹೇಳ್ತೀರಾ?
1.50 ಹೇಳ್ತೀನಿ ಅಣ್ಣ.
1.50 ಹೇಳ್ತೀರಾ? ಮತ್ತೆ ಎಷ್ಟೆಲ್ಲಾಗವೆ ಇವು?
ಆರಲ್ಲ ಅಣ್ಣ.
ಹಾಂ, ಆರಲ್ಲಾಗವೆ.
ಆರಲ್ಲ ಆಗಿ.
ನೋಡಿ ಸ್ನೇಹಿತರೆ, ಬೇಗ ಬೇಗ ಬನ್ನಿ, ಎಲ್ಲ ಜಾತ್ರೆಗೆ ಸೇರ್ತಾ ಇದೆ. ನಾಳೆಯಿಂದ ಇನ್ನೂ ತುಂಬ ಜಾತ್ರೆ ನಡೆಯುತ್ತೆ, ಬನ್ನಿ ಹಾಗೆ ತೋರಿಸ್ತೀನಿ. ಅಪ್ಪೇ, ಎಷ್ಟೆಲ್ಲಾಗವೆ?
ಹಾಂ, ಇನ್ನೂ ಅಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು ಕರುಗಳು.
ಕರುಗಳಿಲ್ಲ.
ಏನು ಹೇಳ್ತೀಯ ರೇಟು?
1.30 ಹೇಳ್ತಾ ಇದ್ದೀವಿ.
1.30 ಹೇಳ್ತಾ ಇದೀಯಾ. ಏನು ಈ ವಯಸ್ಸಲ್ಲಿ ನೀನು ಓರಿಗಳು ಸಾಕ್ತಾ ಇದೀಯ ಅಂದರೆ 10 ಜೊತೆ ಓರಿಗಳಂದ್ರೆ ತಮಾಷೆನಾ?
ನಾವು ಅಪ್ಪಾರ ಅದೇ ಮಾಡ್ತಾ ಇರೋದು, ಅದೇ ಕೆಲಸ, ಅದೇ ಉದ್ಯೋಗ.
ಹಾಂ, ನೀವು ರೈತರ ಮಕ್ಕಳೇನಾ?
ಹ್ಞೂ.
ಹಾಂ, ಎಷ್ಟು ಎಕರೆ ಜಮೀನಿದೆ ಜಡೆ ಮೈಸಂದ್ರದಾಗ?
ಒಂದು 5 ಎಕರೆ ಐತಿ.
5 ಎಕರೆ. ಎಲ್ಲ ಓರಿಗಳೆಲ್ಲ ಉಳ್ಕೊಂಡು ಉಳುಮೆ ಮಾಡ್ಕೊಂಡು. ಹಾಂ, ಏನಾದ್ರು ಓದಿದೀಯಾ?
ಓದ್ತಾ ಇದ್ದೀನಿ ಇನ್ನು ಡಿಗ್ರಿ BBA ಡಿಗ್ರಿ ಓದ್ತಾ ಇದ್ದೀನಿ ಇನ್ನು ಸೆಕೆಂಡ್ ಇಯರ್,
ಏನು ಓದ್ತಾ ಇದೀಯಾ? ಹಾಂ, ಡಿಗ್ರಿ ಓದ್ತಾ ಇದೀಯಾ? ಇನ್ನು ಸೆಕೆಂಡ್ ಇಯರ್ ಡಿಗ್ರಿ. ಯಾವ ತೊಗೊಂಡಿದ್ದೀಯಾ subject?
BBA commerce.
BBA commerce. ಒಳ್ಳೆ ಎಜುಕೇಷನ್ನು, ಚೆನ್ನಾಗಿ ಓದು. ಕಾಮರ್ಸಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ, ಮುಂದಿನ ದಿನಗಳಲ್ಲಿ ಕೆಲಸ ಸಿಗೋದು, ಭವಿಷ್ಯ ಇರೋದು ಅದೊಂದಕ್ಕೆ ಅಲ್ವಾ? ಬನ್ನಿ ಹಾಗೆ ತೋರಿಸ್ ಬನ್ನಿ. ನೀವೆಷ್ಟು ಹೇಳ್ತೀರಾ ರೇಟ್ ಅಂದರೆ?
ಯಾವಣ?
ಇವು 1.30.
1.30 ಹೇಳ್ತೀನಿ.
ಇವು ಅಲ್ಲಾಗಿದ್ದಾವೆ ಇಲ್ಲ ಇನ್ನು?
ಎರಡೆರಡಲ್ಲ. ಐ
ಎರಡೆರಡಲ್ಲು.
ಇರ್ಲಿ ಬಿಡು, ಇರ್ಲಿ, ಪರವಾಗಿಲ್ಲ, ಕುತ್ಕೊಂಡು ಬಿಡು. ಇವೆಷ್ಟು ಹೇಳ್ತೀರಾ ರೇಟು?
ಇವು 1.35.
1.35. ನಿಮ್ಮ ಹೆಸರೇನಂದ್ರೆ ನಂಗೆ ಗೊತ್ತಾಗ್ಲಿಲ್ಲ.
ವಿಜಯ್, ವಿಜಯ್ ಅಂತ.
ವಿಜಯ್ ಅಂತೇಳಿ. ಬನ್ನಿ ವಿಜಯ್, ಒಟ್ಟಿನಲ್ಲಿ ಒಳ್ಳೆ ಎಜುಕೇಷನ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ.
ಹ್ಞೂ
ಈ ಊರಿಗಳು ಸಾಕ್ತಾ ಇದ್ದೀರಾ ಅಂದ್ರೆ ಗ್ರೇಟು. ಏನು ರಜಾ ಬಿಟ್ಟಿದ್ದೀರಾ ಇವಾಗ ಕಾಲೇಜ್ಗೆ?
ಹ್ಞೂ, ರಜಾ ಹಾಕಿ.
ಹಾಂ ಹಾಂ. ಇವೆಷ್ಟು ಅಷ್ಟು ಅಲ್ಲಾಗವೆ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು. ಎಷ್ಟು ಹೇಳ್ತೀರಾ ರೇಟ್ ಇವು?
ಇವು 1.20 ಹೇಳ್ತೀವಿ.
1.20. ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಹಾಗೆ ತೋರಿಸ್ ಬನ್ನಿ. ಇವು
ಇವು ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಎಷ್ಟು ಹೇಳ್ತೀರಾ ರೇಟು?
ಇವು 1.35.
1.35. ತುಂಬ ಮುದ್ದು ಮುದ್ದಾಗಿ ಸಾಕಿದ್ದೀರಪ್ಪ, ನನಗಂತೂ ತುಂಬ ಖುಷಿಯಾಗುತ್ತೆ. ಮತ್ತು ರೈತರಾಗಿದ್ದು ಮಕ್ಕಳು ಚೆನ್ನಾಗಿ ಓದಬೇಕು ಒಂದು, ಇಲ್ಲ ದುಡಿಮೆ ಮಾಡಬೇಕು ಎರಡು, ಅಲ್ವಾ?
ಎಲ್ಲ ಇರ್ಬೇಕು ಸರ್, ಯಾವ್ದ್ರ ಒಂದೇ ನೆಚ್ಕೊಂಡ್ರೆ ಆಗಲ್ಲ.
ಇಲ್ಲ ಎಲ್ಲ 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 ಇರ್ಬೇಕಂತೀಯ? ಹಾಂ ಹಾಂ ಹಾಂ. ಹಾಗೆ ಬನ್ನಿ ಸ್ನೇಹಿತರೆ.
ಓದಡೆ ಓದ್ಬೇಕು, ಕೆಲಸ ಮಾಡೋಕೆ ಕೆಲಸ ಮಾಡ್ಬೇಕು.
ಹಾಂ ಹಾಂ, ಬನ್ನಿ ಹಾಗೆ ತೋರಿಸ್ತೀನಿ. ಅಪ್ಪಿ ವಿಜಿ, ಎಷ್ಟಲ್ಲಾಗವೆ ಇವು?
ಇವು ಒಂದಲ್ಲ ಆಯ್ತು, ಒಂದಲ್ಲ ಇಲ್ಲ.
ಒಂದು ಅಲ್ಲಾಗೈತೆ, ಅಲ್ಲಾಗಿಲ್ಲ. ಎಷ್ಟು ಹೇಳ್ತೀಯ ರೇಟು?
1.25.
1.25. ಏನು ಈ ವರ್ಷ ಮೊದಲನೇ ಬಾರಿ ಬಂದಿದ್ದೀರಾ ಏನು?
ಇಲ್ಲ, ನಮ್ಮ ಅಪ್ಪರು ಕಾಲದಿಂದ ಮಾಡ್ತಾರೆ.
ಮೊದಲು ಬರೋರು?
ಹ್ಞೂ.
ಹಾಂ ಹಾಂ. ಇವಾಗ ನೀವು ಈ ವರ್ಷ ನೀನು ಇದನ್ನು ಈ ವರ್ಷ ನೀನು ಮೊದಲನೇ ಸಾರಿ.
ಈ ವರ್ಷ ನಾನು ಬಂದಿದ್ದೀವಿ, ಇದೇ ಫಸ್ಟ್ ನಾನು. ನಾನು
ನಿಮ್ಮ ಅಪ್ಪರು ಏನಂತ ಹೇಳ್ಕಳ್ಸಿದ್ರು?
ಇಲ್ಲ,
ಆ ಥರ ಏನಿಲ್ಲ ಅಂತೀಯ? ಹಾಂ ಹಾಂ,
ದುಡಿಯೋದು ಕಳೆದು ಇದ್ದಿದ್ದೆ.
ಹೌದು, ಮಾಮೂಲಿನೇ. ಆಯಿತಾ? ಇವೇನು ಹಸುಗಳ ಏನು?
ಇಲ್ಲ ಇಲ್ಲ, ಎತ್ತೆ ಹೂವು ಗಿಡ್ಡ ಇವು.
ಇವು ಎತ್ತೆಯ ಗಿಡ್ಡ.
ಹ್ಞೂ.
ಹಾಂ ಹಾಂ. ಇವೇನು ಹೇಳ್ತೀಯಪ್ಪ ರೇಟು?
ಆರರಲ್ಲೂ 1.25.
ಹಾಂ, 1.25.
ಹ್ಞೂ.
ಬಾ ಬಾ, ಹಾಗೆ ತೋರ್ಸೋಣ. ಇವು ಎರಡೆರಡಲ್ಲ ಆಗವೆ.
ಎರಡೆರಡು ಅಲ್ಲ,
ಏನು ಹೇಳ್ತೀಯ ರೇಟು?
ಇವು ಒಂದು ಹೊತ್ತು ಹೇಳ್ತೀವಿ.
1.10. ಹುಲ್ಲೆಲ್ಲ ಹಾಕ್ಕೊಂಡು ಗಾಡಿ ಹಾಕೊಂಡು ಬಂದಿದೀಯ.
ಹ್ಞೂ ಹ್ಞೂ
ಹಾಂ, ಅದು ಯಾವುದು ಒಂಟಿ ವರಿನ ಅದು?
ಹ್ಞೂ, ಒಂಟಿ ಅದು.
ಅದೇನು ಹೇಳ್ತೀಯ ರೇಟು?
ಅದು 75 ಹೇಳ್ತೀವಿ.
75. ತುಂಬ ಖುಷಿ ಆಗುತ್ತೆ, ಚೆನ್ನಾಗಿ ಓದು ಅಲ್ವಾ?
ಹ್ಞೂ, ಸರಿ ಸರಿ ಸರ್.
ಸೆಕೆಂಡ್ ಇಯರ್ ಡಿಗ್ರಿನಾ?
ಹ್ಞೂ.
BCA, BBA.
BB.
ಹ್ಞೂ, ಚೆನ್ನಾಗಿ ಓದು, ತುಂಬ ಖುಷಿ ಆಗುತ್ತೆ ನಮಗಂತೂ.
ಸರಿ.
ಹಾಂ, ಈ ಜಾತ್ರೆಯಲ್ಲಿ ಒಳ್ಳೆ ಊಟ ತಿಂಡಿ ಎಲ್ಲ ಸಿಗುತ್ತೆ, ದುಡ್ಡು ವೇಸ್ಟ್ ಮಾಡೋಕೆ ಹೋಗ್ಬೇಡ ಆಯಿತಾ?
ಹ್ಞೂ. ಇಲ್ಲ, ಹಂಗೇನಿಲ್ಲ.
ನಾಳೆಯಿಂದ ಎಲ್ಲ ಕೊಡ್ತಾರೆ. ಹಾಂ, ಆಯಿತಾ?
ಹ್ಞೂ,
ತುಂಬ ಧನ್ಯವಾದಗಳು ವಿಜಯ್ ಅವರೇ.
ಸರಿ.
ಇದೇ ಥರ ಮುಂದೆ ಚೆನ್ನಾಗಿ ಇನ್ನೂ ಎಜುಕೇಷನ್ ಮಾಡಿ ಒಳ್ಳೆ ಹುದ್ದೆಯಲ್ಲಿರಿ, ತುಂಬ ಖುಷಿ ಆಗುತ್ತೆ ನಮಗೂ. ಆ ದೇವರ ಆರೈಕೆ, ಬಸವಣ್ಣನ ಆರೈಕೆ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಹಾಂ, ಧನ್ಯವಾದಗಳು ವಿಜಯ್ ಅವರೇ.